ಮುಂದುವರೆದಂತೆ ಸನ್ನಿಧಾನಂಗಳವರು ಶ್ರೀ ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನಕ್ಕೆ ತಮ್ಮ ವಿಜಯ ಯಾತ್ರೆಯನ್ನು ಮುಂದುವರೆಸಿದರು.
ಅಧ್ಯಾತ್ಮ ವಿದ್ಯೆಯಲ್ಲಿ ಮಂದಮತಿಗಳಾದ ಸಾಮಾನ್ಯ ಜನರಿಗೂ ಅದ್ವೈತ ಮಾರ್ಗದಲ್ಲಿ ಪ್ರವರ್ತಿಸುವಂತಹ ತಮ್ಮ ಉಪನ್ಯಾಸಗಳು ಸಮಸ್ತ ಜನತೆಗೂ ದಾರಿದೀಪದಂತೆ ಭಾಸವಾಗುತ್ತಿದೆ. ಕಾಷಾಯದಂಡ ಮಾತ್ರೇಣ ಯತಿಃ ಪೂಜ್ಯೋ ನ ಸಂಶಯ ಎಂಬ ಉಕ್ತಿ ಇದ್ದರೂ ಸಮಸ್ತ ಯತಿವರ್ಗಕ್ಕೂ ಮಾರ್ಗದರ್ಶಿಯಾಗಬಲ್ಲ ತಮ್ಮ ಅನಿತರ ಸಾಧಾರಣವಾದ ನಡೆನುಡಿಗಳು ತಮ್ಮಲ್ಲಿ ಆಚಾರ್ಯ ಭಗವತ್ಪಾದರ ಪ್ರತಿರೂಪವನ್ನು ಹೊರಹೊಮ್ಮಿಸುವಂತಿದೆ. ತಾವು ಕೋಲಾಪುರವೆಂಬ ಅಭಿಧಾನವನ್ನು ಹೊಂದಿರುವ ಕೊಲ್ಲೂರಿಗೆ ಚಿತ್ತೈಸುತ್ತಿರುವುದು ಈ ನಾಡಿನ ಸಮಸ್ತ ಜನತೆಯ ಭಾಗ್ಯ ವಿಶೇಷವೇ ಆಗಿರುತ್ತದೆ. ಕೋಲ ಮಹರ್ಷಿಗಳೇ ಮೊದಲಾದ ಮಹರ್ಷಿಗಳ ತಪೋ ವಿಶೇಷದಿಂದ ಪಾವಿತವಾದ ಈ ಕ್ಷೇತ್ರವು ಆಚಾರ್ಯ ಭಗವತ್ಪಾದರ ಪಾದಸ್ಪರ್ಶದಿಂದಲೂ ಪ್ರಕೃಷ್ಟತೆಯನ್ನು ಪಡೆದಿದೆ. ಇಂದಿಗೂ ಕೇರಳದ ಭಕ್ತ ಮಹಾಜನರು ಅನುದಿನವೂ ಸಹಸ್ರಾಧಿಕ ಸಂಖ್ಯೆಯಲ್ಲಿ ತಾಯಿ ಮೂಕಾಂಬಿಕೆಯ ದರ್ಶನವನ್ನು ಮಾಡಿ ಧನ್ಯತೆಯನ್ನು ಅನುಭವಿಸುತ್ತಿರುವುದು ಕೇರಳದ ಕಾಲಡಿಯಲ್ಲಿ ಅವತರಿಸಿದ ಆಚಾರ್ಯರ ಅಧ್ಯಾತ್ಮ ಶಕ್ತಿಯ ಸಾಮರ್ಥ್ಯವನ್ನು ತೋರ್ಪಡಿಸುತ್ತಿದೆ. ದಕ್ಷಿಣಾಮ್ನಾಯ ಶೃಂಗೇರಿ ಶಾರದಾ ಪೀಠದಲ್ಲಿ ವಿರಾಜಮಾನರಾಗಿ ಪರಮ ತಪಸ್ವಿಗಳು ಜೀವನ್ಮುಕ್ತರೂ ಆಗಿದ್ದ ಜಗದ್ಗುರು ಶ್ರೀ ಚಂದ್ರಶೇಖರ ಭಾರತಿ ಮಹಾಸ್ವಾಮಿಗಳು, ಶ್ರೀ ಅಭಿನವ ವಿದ್ಯಾತೀರ್ಥ ಮಹಾಸ್ವಾಮಿಗಳು, ಸಂಪ್ರತಿ ವಿರಾಜಮಾನರಾಗಿರುವ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳು ಈ ಕ್ಷೇತ್ರಕ್ಕೆ ಚಿತ್ತೈಸಿ ಇಲ್ಲಿಯ ಭಕ್ತ ಜನರನ್ನು ಅನುಗ್ರಹಿಸಿರುತ್ತಾರೆ. ಇದೀಗ ನಮ್ಮೂರಿನಲ್ಲಿ ಜಗದ್ಗುರುಗಳಾದ ತಮ್ಮ ಪಾದಸ್ಪರ್ಶವು ನಮಗೆಲ್ಲರಿಗೂ ಸಂತಸ ತಂದಿರುವುದಲ್ಲದೆ ಶ್ರೀ ಮೂಕಾಂಬಿಕಾ ದೇವಳದ ಆಡಳಿತಾಧಿಕಾರಿಗಳು, ಕಾರ್ಯನಿರ್ವಹಣಾಧಿಕಾರಿಗಳು, ಅರ್ಚಕರು, ಉಪಾಧಿವಂತರು, ಕ್ಷೇತ್ರ ಪುರೋಹಿತರು ಹಾಗೂ ಕೊಲ್ಲೂರು ಗ್ರಾಮದ ಮಹಾಜನತೆಯು ಈ ಸಂದರ್ಭದಲ್ಲಿ ತಮ್ಮ ಪಾದಾರವಿಂದಕ್ಕೆ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸುತ್ತಾ ತಮ್ಮ ಕೃಪಾ ಕಟಾಕ್ಷವನ್ನು ನಮಗೆಲ್ಲರಿಗೂ ಕರುಣಿಸಿ ನಮ್ಮೆಲ್ಲರನ್ನೂ ಧನ್ಯರನ್ನಾಗಿ ಮಾಡಬೇಕಾಗಿ ತಮ್ಮಲ್ಲಿ ಪ್ರಾರ್ಥಿಸುತ್ತೇವೆ. ವಿಧೇಯರಾಗಿ ಸಮರ್ಪಿಸುವವರು ಶ್ರೀ ಮೂಕಾಂಬಿಕಾ ದೇವಳದ ಆಡಳಿತಾಧಿಕಾರಿಗಳು, ಕಾರ್ಯನಿರ್ವಹಣಾಧಿಕಾರಿಗಳು, ಅರ್ಚಕರು, ಉಪಾಧಿವಂತರು, ಕ್ಷೇತ್ರ ಪುರೋಹಿತರು ಹಾಗೂ ಕೊಲ್ಲೂರು ಗ್ರಾಮದ ಮಹಾಜನತೆ.
ಎಲ್ಲರ ಪರವಾಗಿ ಹಿರಿಯರಾದ ಶ್ರೀ ನರಸಿಂಹ ಭಟ್ ಅವರು ಹಾಗೂ ಗಣೇಶ್ ಉಡುಪರು, ಡಾಕ್ಟರ್ ನರಸಿಂಹ ಅಡಿಗರು ಸಮರ್ಪಿಸಬೇಕಾಗಿ ಎಲ್ಲ ರಾಮಕೃಷ್ಣ ಜೋಯಿಸರು, ಗಜಾನಂದ್ ಜೋಯಿಸರು, ಗಣಪತಿ ಭಟ್ರು, ವಿದ್ವಾನ್ ಉಡುಪರು, ಗಣೇಶ್ ಉಡುಪರು, ವಾಸುದೇವ್ ಭಟ್ರು. ಕವೀನಾಂ ಋಷಿರ್ವಿಪ್ರಾಣಾಂ ಮಹಿಷೋ ಮೃಗಾಣ ಶ್ಯೇನೋ ಗೃಧ್ರಾಣಾಗಸ್ವದಿತಿರ್ವನ ಗುಂ ಸೋಮಃ ಪವಿತ್ರಮರ್ತ್ಯೆ ತಿರೇಭನ್ನ. ವಿಧುಶೇಖರ ಭಾರತಿ ಮಹಾಸ್ವಾಮಿಗಳು ತಮ್ಮ ವಾಕ್ಕಮಲಗಳಿಂದ ನಮ್ಮನ್ನೆಲ್ಲ ಅನುಗ್ರಹಿಸಿ ನಮ್ಮನ್ನೆಲ್ಲ ಕೃತಾರ್ಥರನ್ನಾಗಿಸಬೇಕು ಅಂತ ಹೃದಯದಿಂದ ನಮಸ್ಕಾರಪೂರ್ವಕ ಪ್ರಾರ್ಥಿಸ್ತೇನೆ.
ವೇದೋ ಹರೀಶ್ವರಸ್ತುತ್ಯಾಂ ವಿಹರ್ತ್ರೀಂ ವಿಂಧ್ಯಭೂಧರೆ ಹರಪ್ರಾಣೇಶ್ವರೀಂ ವಂದೇ ಹಂತ್ರೀಂ ವಿಬುಧವಿದ್ವಿಷಾಂ. ಶ್ರುತಿಸ್ಮೃತಿಪುರಾಣಾನಾಮ್ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಶಂಕರಂ ಲೋಕಶಂಕರಂ. ಇವತ್ತಿನ ದಿವಸ ಪರಮ ಪವಿತ್ರವೂ ಮಹಾಮಹಿಮಾನ್ವಿತವೂ ಆಗಿರತಕ್ಕಂತಹ ಈ ಕೊಲ್ಲೂರು ಕ್ಷೇತ್ರದಲ್ಲಿ ಜಗನ್ಮಾತೆಯ ದಿವ್ಯ ಸನ್ನಿಧಿಯಲ್ಲಿ ಅಮ್ಮನವರಿಗೆ ವಿಶೇಷವಾದಂತಹ ಮಹಾಪೂಜೆಯನ್ನು ನೆರವೇರಿಸಿ ಅಮ್ಮನವರ ದಿವ್ಯ ಸನ್ನಿಧಿಯಲ್ಲಿ ಜಗನ್ಮಾತೆಯ ಪರಮಾನುಗ್ರಹದಿಂದ ಎಲ್ಲ ಆಸ್ತಿಕರು ಎಲ್ಲರೂ ಸಹ ಕ್ಷೇಮವಾಗಿರಬೇಕು, ಎಲ್ಲರಿಗೂ ಸಹ ಜಗನ್ಮಾತೆಯು ಅನುಗ್ರಹವನ್ನು ಮಾಡಬೇಕು ಎಂಬುದಾಗಿ ಪ್ರಾರ್ಥನೆಯನ್ನು ಮಾಡಿದ್ದೇವೆ.
ಜಗದ್ಗುರು ಶ್ರೀಮದ್ ಆದಿಶಂಕರ ಭಗವತ್ಪಾದಾಚಾರ್ಯರು ನಮ್ಮ ಸನಾತನ ಹಿಂದೂ ಧರ್ಮವನ್ನು ಉದ್ಧಾರ ಮಾಡಿ ಅನೇಕ ಕ್ಷೇತ್ರಗಳನ್ನು ಉದ್ಧಾರ ಮಾಡಿ ಆ ಕ್ಷೇತ್ರಗಳಲ್ಲಿ ಭಗವಂತನ ವಿಶೇಷವಾದಂತಹ ಸಾನ್ನಿಧ್ಯವನ್ನು ಅಧಿಕವಾಗಿಸಿ ಪೂಜೆ ಉತ್ಸವಾದಿಗಳ ಒಂದು ವ್ಯವಸ್ಥೆಯನ್ನು ಸಹ ಮಾಡಿ ಅನೇಕ ಗ್ರಂಥಗಳ ರಚನೆಗಳನ್ನು ಮಾಡಿ ದಿಗ್ವಿಜಯ ಯಾತ್ರೆಗಳನ್ನು ಮಾಡಿ ಚತುರಾಮ್ನಾಯ ಪೀಠಗಳ ಸ್ಥಾಪನೆಯನ್ನು ಮಾಡಿ ನಮ್ಮ ಧರ್ಮಕ್ಕೆ ಮತ್ತು ಈ ದೇಶಕ್ಕೆ ಸಮಸ್ತ ಜನತೆಗೆ ಪರಮಾನುಗ್ರಹವನ್ನು ಮಾಡಿದ್ದಾರೆ. ಅತ್ಯಂತ ಅಲ್ಪಕಾಲದಲ್ಲಿ, ಕೇವಲ 32 ವರ್ಷಗಳ ಕಾಲದಲ್ಲಿ ಇಂತಹ ಅನೇಕ ವಿಧವಾದಂತಹ ಕಾರ್ಯಗಳನ್ನು ಮಾಡಿ ಈ ಲೋಕಕ್ಕೆ ಒಂದು ಶಾಶ್ವತವಾದಂತಹ ಅನುಗ್ರಹವನ್ನು ಮಾಡಿರ್ತಕ್ಕಂತಹ ಏಕಮಾತ್ರ ವ್ಯಕ್ತಿ ಅಂತಂದರೆ ಅದು ಜಗದ್ಗುರು ಶ್ರೀಮದ್ ಆದಿಶಂಕರ ಭಗವತ್ಪಾದಾಚಾರ್ಯರು. ಅವರು ಈ ಕ್ಷೇತ್ರಕ್ಕೆ ಆಗಮಿಸಿ ತಪಸ್ಸನ್ನು ಮಾಡಿ ಅಮ್ಮನವರ ಸಾಕ್ಷಾತ್ಕಾರವನ್ನು ಮಾಡಿಕೊಂಡು ಅಮ್ಮನವರ ದಿವ್ಯ ಮೂರ್ತಿಯನ್ನು ಇಲ್ಲಿ ಸ್ಥಾಪನೆ ಮಾಡಿ ವಿಶೇಷವಾದಂತಹ ಒಂದು ವ್ಯವಸ್ಥೆಯನ್ನು ಸಹ ಮಾಡಿ ಪರಮಾನುಗ್ರಹವನ್ನು ಮಾಡಿದ್ದಾರೆ ಇಲ್ಲಿಯ ಎಲ್ಲ ಜನತೆಗೂ. ಇವತ್ತಿನ ದಿವಸ ಆ ಒಂದು ಮೂರ್ತಿಯನ್ನು ನಾವೆಲ್ಲರೂ ಸಹ ನೋಡಿ ಅಮ್ಮನವರ ಅನುಗ್ರಹಕ್ಕೆ ಪಾತ್ರರಾಗ್ತಾ ಇದ್ದೇವೆ. ಮತ್ತು ಇಲ್ಲಿಯ ಸಮೀಪದಲ್ಲಿರ್ತಕ್ಕಂತಹ ಕೊಡಚಾದ್ರಿ ಎಂಬತಕ್ಕಂತಹ ಪರ್ವತದಲ್ಲಿ ಅಲ್ಲೂ ಸಹ ಶಂಕರರು ತಪಸ್ಸನ್ನು ಮಾಡಿ ವಿಶೇಷವಾಗಿ ಲೋಕಕ್ಕೆ ಅನುಗ್ರಹವನ್ನು ಮಾಡಿದ್ದಾರೆ. ಹೀಗೆ ಈ ಒಂದು ಕ್ಷೇತ್ರಕ್ಕೆ ಒಂದು ವಿಶೇಷವಾದಂತಹ ಉದ್ಧಾರ ಕಾರ್ಯವನ್ನು ಮಾಡಿ ಈ ಕ್ಷೇತ್ರದಲ್ಲಿ ಜಗನ್ಮಾತೆಯ ಒಂದು ಮಹಾಪೂಜೆಯನ್ನು ಮಾಡಿ ಇಲ್ಲಿ ಸಾನ್ನಿಧ್ಯವು ವಿಶೇಷವಾಗಿ ಅಭಿವೃದ್ಧಿ ಆಗುವಂತೆ ಮಾಡಿ ಭಗವತ್ಪಾದರು ಇಲ್ಲಿ ತಪಸ್ಸನ್ನು ಆಚರಿಸಿ ಎಲ್ಲರಿಗೂ ಸಹ ಅನುಗ್ರಹವನ್ನು ಮಾಡಿದ್ದಾರೆ. ಅಂತಹ ಒಂದು ಮಹಾಮಹಿಮಾನ್ವಿತವಾದಂತಹ ಕ್ಷೇತ್ರ ಈ ಕೊಲ್ಲೂರು ಕ್ಷೇತ್ರವಾಗಿದೆ. ಶಂಕರ ಭಗವತ್ಪಾದಾಚಾರ್ಯರು ಇದೇ ರೀತಿಯಾಗಿ ಅನೇಕ ಕ್ಷೇತ್ರಗಳಲ್ಲಿ, ನಮ್ಮ ಭಾರತದಲ್ಲಿ ಇವತ್ತಿನ ದಿವಸ ಇರತಕ್ಕಂತಹ ಅನೇಕ ವಿಧವಾದಂತಹ ಕ್ಷೇತ್ರಗಳಲ್ಲಿ ಉದ್ಧಾರ ಕಾರ್ಯಗಳನ್ನು ಮಾಡಿದ್ದಾರೆ. ವಿಶೇಷವಾಗಿ ನಾವು ಉತ್ತರದಲ್ಲಿರ್ತಕ್ಕಂತಹ ಬದರೀನಾಥ ಕ್ಷೇತ್ರವನ್ನು ತಗೊಂಡ್ರೆ ಚಾರ್ಧಾಮ್ ಯಾತ್ರಾ ಅಂತ ಮಾಡುವವರು ಬದರೀನಾಥ ಕ್ಷೇತ್ರಕ್ಕೆ ಹೋಗ್ತಾರೆ. ಆ ಬದರೀನಾಥ ಕ್ಷೇತ್ರಕ್ಕೆ ಶಂಕರಾಚಾರ್ಯರು ಹೋದಾಗ ಅಲ್ಲಿ ದೇವರ ಮೂರ್ತಿಯೇ ಇರಲಿಲ್ಲ. ಏನಾಯಿತು ಅಂತ ವಿಚಾರಿಸಿದಾಗ ಅಲ್ಲಿ ಅವರು ಹೇಳಿದರು, ಈ ಬೇರೆ ಪ್ರಾಂತ್ಯಗಳಿಂದ ಇಲ್ಲಿಗೆ ಕೆಲವರು ದುಷ್ಕರ್ಮಿಗಳು ಆಗಮಿಸಿ ಆ ಮೂರ್ತಿಯನ್ನು ತೆಗೆದು ಪಕ್ಕದಲ್ಲಿರ್ತಕ್ಕಂತಹ ತೀರ್ಥಕ್ಕೆ ಹಾಕಿಬಿಟ್ಟಿದ್ದಾರೆ ಅಂತ ಹೇಳಿದರು. ಹಾಗಿದ್ದರೆ ಅದರಿಂದ ತೆಗಿಬಹುದಲ್ವಾ ಅಂತಂದರೆ ತೆಗಿಯೋಕ್ಕೆ ಯಾರೂ ಅದರೊಳಗೆ ಇಡೀಲಿಕ್ಕೆ ಸಾಧ್ಯವಾಗುವುದಿಲ್ಲ. ವಿಪರೀತವಾದಂತಹ ಚಳಿ ಮತ್ತು ಅದು ಎಷ್ಟು ಆಳ ಇದೆಯೋ, ಆ ವಿಗ್ರಹ ಎಲ್ಲಿದೆಯೋ ಅದನ್ನು ತರುವಂತಹ ಸಾಮರ್ಥ್ಯ ಇರುವವರು ಯಾರೂ ಇಲ್ಲ ಅಂತ ಹೇಳಿದಾಗ ಶಂಕರರೇ ಅದರೊಳಗೆ ಇಳಿದು ಎಲ್ಲಿ ಆ ಮೂರ್ತಿ ಎಲ್ಲಿದೆಯೋ ಅದನ್ನು ಹುಡುಕಿ ಅದನ್ನು ತಂದು ಪುನಃ ಬದರಿನಾರಾಯಣನ ಸನ್ನಿಧಿಯಲ್ಲಿ ಪ್ರತಿಷ್ಠಾಪನೆ ಮಾಡಿದರು. ಆ ಬದರಿನಾರಾಯಣನ ಮೂರ್ತಿಯನ್ನು ಅಲ್ಲಿ ಪುನಃ ಪ್ರತಿಷ್ಠಾಪನೆ ಮಾಡಿದರು. ಅದರಿಂದಲೇ ಪುರಾಣದಲ್ಲಿ, ಸ್ಕಾಂದ ಪುರಾಣದಲ್ಲಿ ಬದರಿ ಮಹಾತ್ಮ್ಯದಲ್ಲಿ ನಮಗೆ ಒಂದು ಶ್ಲೋಕವು ಅಲ್ಲಿ ಕಾಣುತ್ತೆ. ಈಶ್ವರ ಹೇಳುವಂತಹ ಒಂದು ಶ್ಲೋಕ. ತತೋಹಂ ಯತಿರೂಪೇಣ ತೀರ್ಥಾನ್ ನಾರದ ಸಂಜ್ಞಕಾತ್ ಉದ್ಧೃತ್ಯ ಸ್ಥಾಪಯಿಷ್ಯಾಮಿ ಹರಿಂ ಲೋಕಹಿತೇಚ್ಛಯ ಅಂತ ಒಂದು ಶ್ಲೋಕ ಪುರಾಣದಲ್ಲಿ ನಮಗೆ ಕಾಣಿಸುತ್ತದೆ. ಹೀಗೆ ಆ ಒಂದು ಕ್ಷೇತ್ರದಲ್ಲಿ ವಿಶೇಷವಾದಂತಹ ಉದ್ಧಾರ ಕಾರ್ಯವನ್ನು ಮಾಡಿದ್ದಾರೆ. ಆ ಮೂರ್ತಿಯನ್ನೇ ಇವತ್ತಿನ ದಿವಸ ನಾವು ನೋಡ್ತಾ ಇದ್ದೇವೆ. ಹೇಗೆ ಇಲ್ಲಿ ಅಮ್ಮನವರ ಸನ್ನಿಧಿಯ ಹಿಂಭಾಗದಲ್ಲಿ ಶಂಕರರು ತಪಸ್ಸು ಮಾಡಿದಂತಹ ಒಂದು ಪ್ರದೇಶ ಮತ್ತು ಶಂಕರಾಚಾರ್ಯರ ಮೂರ್ತಿ ಇದೆಯೋ, ಅದೇ ರೀತಿಯಾಗಿ ಬದರಿನಾಥ ಕ್ಷೇತ್ರದಲ್ಲಿ ಬದರಿನಾರಾಯಣನ ಸನ್ನಿಧಿಯಲ್ಲಿ ಆ ಪ್ರಾಕಾರದಲ್ಲೇ ಒಳಗೇನೆ ಶಂಕರಾಚಾರ್ಯರ ಮೂರ್ತಿ ಅದೆಲ್ಲವೂ ಸಹ ಇದೆ. ಹಾಗೆ ಜಗನ್ನಾಥ ಕ್ಷೇತ್ರ, ಪುರಿ ಜಗನ್ನಾಥ ಕ್ಷೇತ್ರಕ್ಕೆ ಹೋದರೆ ಅಲ್ಲೂ ಸಹ ಆ ಒಂದು ಮೂರ್ತಿಯ ವ್ಯವಸ್ಥೆಯನ್ನು ಮಾಡಿ ವಿಶೇಷವಾಗಿ ಆ ಕ್ಷೇತ್ರವನ್ನು ಉದ್ಧಾರ ಮಾಡಿದ್ದಾರೆ. ಈ ರೀತಿಯಾಗಿ ಅನೇಕ ವಿಧವಾದಂತಹ ಕ್ಷೇತ್ರಗಳು. ತಿರುಮಲ ಕ್ಷೇತ್ರದಲ್ಲಿ ಅಲ್ಲಿ ಯಂತ್ರವನ್ನು ಸ್ಥಾಪನೆ ಮಾಡಿ ವಿಶೇಷವಾಗಿ ಆ ಧನಾಕರ್ಷಣ ಯಂತ್ರವನ್ನು ಸ್ಥಾಪನೆ ಮಾಡಿ ಆ ಕ್ಷೇತ್ರದ ಒಂದು ವಿಶೇಷವಾದಂತಹ ಅಭಿವೃದ್ಧಿಗೆ ಒಂದು ಅನುಗ್ರಹವನ್ನು ಮಾಡಿದ್ದಾರೆ. ಹೀಗೆ ಅನೇಕ ವಿಧವಾದಂತಹ ಕ್ಷೇತ್ರಗಳನ್ನು ವಿಶೇಷವಾಗಿ ಜಾಗೃತಗೊಳಿಸಿ ಅಲ್ಲಿರ್ತಕ್ಕಂತಹ ಭಗವಂತನ ಚೈತನ್ಯವನ್ನು ಅತ್ಯಂತ ಪ್ರಾಚೀನ ಕಾಲದಿಂದ, ಮಹರ್ಷಿಗಳ ಕಾಲದಿಂದಲೂ ಬಂದಿರತಕ್ಕಂತಹ ಆ ಒಂದು ಕ್ಷೇತ್ರಗಳಲ್ಲಿ ವಿಶೇಷವಾದಂತಹ ಒಂದು ಚೈತನ್ಯವನ್ನು ಜಾಗೃತಗೊಳಿಸಿ ಈ ಲೋಕಕ್ಕೆ ಪರಮಾನುಗ್ರಹವನ್ನು ಮಾಡಿರ್ತಕ್ಕಂಥವರು ಜಗದ್ಗುರು ಶ್ರೀಮದ್ ಆದಿಶಂಕರ ಭಗವತ್ಪಾದಾಚಾರ್ಯರು. ಅದನ್ನು ನಾವು ಪ್ರತ್ಯಕ್ಷವಾಗಿ ಈ ಕ್ಷೇತ್ರದಲ್ಲಿ ಅಮ್ಮನವರ ದಿವ್ಯ ಸಾನ್ನಿಧ್ಯವನ್ನು ನಾವು ನೋಡ್ತಾ ಇದ್ದೇವೆ. ಎಷ್ಟೋ ಜನರು ಇಲ್ಲಿಗೆ ಬಂದು ಅಮ್ಮನವರ ದರ್ಶನವನ್ನು ಮಾಡಿ ಎಲ್ಲ ವಿಧವಾದಂತಹ ಅಭೀಷ್ಟಗಳನ್ನು ಹೊಂದಿರತಕ್ಕಂತಹ ವಿಷಯವು ಇದು ಬಾಯಲ್ಲಿ ಹೇಳುವಂತಹ ವಿಷಯ ಮಾತ್ರ ಅಲ್ಲ, ಎಷ್ಟೋ ಜನರು ಅನುಭವಿಸಿರ್ತಕ್ಕಂತಹ ಒಂದು ವಿಷಯ. ಅನೇಕ ಬಾರಿ ಅನೇಕ ಜನರು ಅನೇಕ ಕಾಲಗಳಲ್ಲಿ ಅನುಭವಿಸಿರ್ತಕ್ಕಂತಹ ಒಂದು ವಿಷಯವೇ ಆಗಿದೆ.
ಹಾಗಾಗಿ ಇಂತಹ ಒಂದು ಮಹಾಕ್ಷೇತ್ರವಾಗಿರತಕ್ಕಂತಹ ಈ ಕೊಲ್ಲೂರು ಕ್ಷೇತ್ರಕ್ಕೆ ಇವತ್ತಿನ ದಿವಸ ನಾವು ಇಲ್ಲಿಗೆ ಬಂದು ಅಮ್ಮನವರ ಒಂದು ವಿಶೇಷವಾದಂತಹ ಆರಾಧನೆಯನ್ನು ಮಾಡಿದ್ದೇವೆ. ಆ ಮಾಡುವಂತಹ ಒಂದು ಅನುಗ್ರಹವನ್ನು ಆ ಜಗನ್ಮಾತೆಯು ನಮಗೆ ಮಾಡಿದ್ದಾಳೆ. ಈ ಹಿಂದೆ ನಮ್ಮ ಗುರುವರ್ಯರಾದಂತಹ ಜಗದ್ಗುರು ಶ್ರೀ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳವರು ಅನೇಕ ಬಾರಿ ಈ ಕ್ಷೇತ್ರಕ್ಕೆ ಆಗಮಿಸಿದರು. ಸುಮಾರು ಅವರ ಒಂದು ಯಾತ್ರೆಯನ್ನು ಹಿಂದೆ ಎಲ್ಲೆಲ್ಲಿ ಯಾತ್ರೆಗಳಾಗಿತ್ತು ಅನ್ನೋದನ್ನೆಲ್ಲ ಒಂದ್ಸಲಿ ಪರಿಶೀಲನೆ ಮಾಡಿ ನೋಡಿದರೆ, ಆ ಪಟ್ಟಿಯನ್ನು ನಾವು ನೋಡಿದರೆ ಸುಮಾರು ಒಂದು 7-8 ಸಲ ಈ ಕ್ಷೇತ್ರಕ್ಕೆ ಬಂದಿರತಕ್ಕ, 7-8ಕ್ಕಿಂತ ಇನ್ನೂ ಹೆಚ್ಚು, 85ರಲ್ಲಿ, 94ರಲ್ಲಿ, 2002ರಲ್ಲಿ, 3ರಲ್ಲಿ, 5ರಲ್ಲಿ, ಹೀಗೆ ಅನೇಕ ಬಾರಿ ಅನೇಕ ಸಂದರ್ಭಗಳಲ್ಲಿ ಇಲ್ಲಿಗೆ ಬಂದಿರತಕ್ಕಂತಹ ಆ ವಿಷಯಗಳು ನಮಗೆ ಗೊತ್ತಾಗುತ್ತೆ. ವಿಶೇಷವಾಗಿ ಇಲ್ಲಿ ಬ್ರಹ್ಮಕಲಶಾಭಿಷೇಕ ಆಗುವಾಗ ಅವರ ಅಮೃತಹಸ್ತಗಳಿಂದ ಮಾಡಿದರು. ಹಾಗೆ ಸುವರ್ಣ ರಥವನ್ನು ಇಲ್ಲಿ ಅದರ ಸಮರ್ಪಣೆ ಆಗುವಾಗ ನಮ್ಮ ಗುರುಗಳು ದಯಮಾಡಿಸಿ ಸಮರ್ಪಣೆ ಮಾಡಿದರು. ಹೀಗೆ ಅನೇಕ ವಿಧವಾದಂತಹ ಅಭಿವೃದ್ಧಿ ಕಾರ್ಯಗಳ ಸಂದರ್ಭದಲ್ಲಿ ಗುರುಗಳು ಇಲ್ಲಿಗೆ ಆಗಮಿಸಿ ವಿಶೇಷವಾಗಿ ಅಮ್ಮನವರ ಆರಾಧನೆಯನ್ನು ಸಹ ಮಾಡಿ ಅನುಗ್ರಹವನ್ನು ಎಲ್ಲರಿಗೂ, ಎಲ್ಲ ಜನರಿಗೂ ಸಹ ಅನುಗ್ರಹವನ್ನು ಮಾಡಿದ್ದಾರೆ. ಹಾಗೆ ನಮ್ಮ ಪರಮಗುರುಗಳು ಅಭಿನವ ವಿದ್ಯಾತೀರ್ಥ ಮಹಾಸ್ವಾಮಿಗಳು, ಅವರು ಪರಮೇಷ್ಠಿ ಗುರುಗಳು, ಪರಾಪರ ಗುರುಗಳು, ಅವರೆಲ್ಲರೂ ಸಹ ಇಲ್ಲಿಗೆ ಆಗಮಿಸಿ ವಿಶೇಷವಾಗಿ ಅಮ್ಮನವರ ಆರಾಧನೆಯನ್ನು ಮಾಡಿದ್ದಾರೆ. ಈ ಹಿಂದೆ ಪ್ರಾಯಃ ನಮ್ಮ ಪರಮೇಷ್ಠಿ ಗುರುಗಳು ಹಾಗೂ ಪರಾಪರ ಗುರುಗಳ ಕಾಲದಲ್ಲಿ ಆದಂತಹ ಒಂದು ವಿಷಯ ಅಂದರೆ, ಈಗ ನಾವು ನರಸಿಂಹ ಅಡಿಗರನ್ನು ನೋಡ್ತಾ ಇದ್ದೇವೆ. ಇವರ ಅಜ್ಜ ನರಸಿಂಹ ಅಡಿಗರ ಅಜ್ಜ ಅವರು ನರಸಿಂಹ ಅಡಿಗರು ಅಂತ ಇದ್ದರು. ಅವರು ಶೃಂಗೇರಿ ಕ್ಷೇತ್ರಕ್ಕೆ ಒಂದು ಗುರುಗಳ ಸನ್ನಿಧಿಗೆ ಒಂದು ಪತ್ರವನ್ನು ಬರೆದಿದ್ದು, ಗುರುಗಳು ಇಲ್ಲಿ ಸಮೀಪಕ್ಕೆ ಚಿತ್ತೈಸ್ತಾ ಇದ್ದಾರೆ ಅಂತ ಗೊತ್ತಾಯಿತು. ಹಾಗಾಗಿ ಈ ಸಂದರ್ಭದಲ್ಲಿ ಶೃಂಗೇರಿಗೂ ಸಹ ಈ ಕೊಲ್ಲೂರಿಗೂ ಸಹ ದಯಮಾಡಿಸಬೇಕು ಎಂಬುದಾಗಿ ಅವರು ಪ್ರಾರ್ಥನೆ ಮಾಡ್ತಾ ಒಂದು ಪತ್ರ ಬರೆದಿದ್ದು. ಹೀಗೆ ಆ ಹಿಂದಿನ ಕಾಲದಿಂದಲೂ ಸಹ, ಪ್ರಾಚೀನ ಕಾಲದಿಂದಲೂ ಗುರುಗಳು ಇಲ್ಲಿಗೆ ಆಗಮಿಸುವುದು, ಅಮ್ಮನವರ ಪೂಜೆಯನ್ನು ಮಾಡುವುದು, ಅಮ್ಮನವರಿಗೆ ಪೂಜೆಯನ್ನು ಮಾಡುವುದು ಅನ್ನುವುದು ಅತ್ಯಂತ ಪ್ರಾಚೀನ ಕಾಲದಿಂದಲೂ ಬಂದಿರತಕ್ಕಂತಹ ಒಂದು ಸಂಪ್ರದಾಯ. ಶಂಕರರು ತಮ್ಮ ಒಂದು ಯಾತ್ರೆಯ ಕಾಲದಲ್ಲಿ ಈ ಕ್ಷೇತ್ರಕ್ಕೆ ಬಂದು ಈಗ ಹೇಳಿದಂತೆ ಅಮ್ಮನವರ ಆ ಒಂದು ದಿವ್ಯ ಮೂರ್ತಿಯನ್ನು ಸ್ಥಾಪನೆ ಮಾಡಿ ಈ ಕ್ಷೇತ್ರದಲ್ಲಿ ಅಮ್ಮನವರ ಸಾನ್ನಿಧ್ಯವನ್ನು ಇನ್ನೂ ವಿಶೇಷವಾಗಿಸಿದರು, ಇನ್ನೂ ಹೆಚ್ಚಾಗಿಸಿದರು. ಅದೇ ರೀತಿಯಾಗಿ ಶಂಕರ ದಿಗ್ವಿಜಯದಲ್ಲಿ ಇನ್ನೂ ಒಂದು ಸಂದರ್ಭ ನಮಗಿಲ್ಲಿ ಕಾಣುತ್ತೆ. ಈ ಊರಿಗೆ ಬಂದಾಗ, ಈ ಪ್ರಾಂತಕ್ಕೆ ಬಂದಾಗ ಇಲ್ಲಿ ಮಾಧವಿ ಶಂಕರ ದಿಗ್ವಿಜಯದಲ್ಲಿ ನಮಗೆ ಒಂದು ಘಟನೆ ಕಾಣುತ್ತೆ, ಅಲ್ಲಿ ನಾವು ನೋಡಬಹುದು. ಈ ಊರಿಗೆ ಬಂದಾಗ ಒಬ್ಬರು ತಂದೆ ತಾಯಿಗಳು ಅವರ ಮಗನನ್ನು ಕಳ್ಕೊಂಡು ಮಗನ ಒಂದು ಶರೀರವನ್ನು, ಆ ವಿಗತಚೇತನವಾದ ಶರೀರವನ್ನು, ಆ ಮೃತ ಶರೀರವನ್ನು ಕೈಯಲ್ಲಿಟ್ಟುಕೊಂಡು, ತಮ್ಮ ತೊಡೆ ಮೇಲಿಟ್ಟುಕೊಂಡು ತುಂಬ ರೋದಿಸ್ತಾ ಇದ್ದರು.